Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ಬನ್ನಿ ಪ್ರಿಯ ದೇವಜನರೇ, ಇವತ್ತು ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಈ ದಿನವೆಲ್ಲ ಜಯಕರವಾಗಿರ್ಬೇಕಾದ್ರೆ ಮೊದಲು ನಾವು ದೇವರ ಸಮ್ಮುಖದಲ್ಲಿ ಸಮಯವನ್ನು ಕಳಿಬೇಕು. ಆಗ ದೇವರು ನಮಗೆ ಈ ದಿನವೆಲ್ಲ ಜಯಕರವನ್ನು ಕೊಡುವಂತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ದಿನ ದೇವರ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವಾಕ್ಯ ಭಾಗವು ಅರಣ್ಯಕಾಂಡ 11ನೇ ಅಧ್ಯಾಯ ಅದರ 17ನೇ ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಪ್ರಿಯ ದೇವ ಜನರೇ, ಇಲ್ಲಿ ಏನು ಎಂಬುದಾಗಿ ನೋಡೋದಾದರೆ ಪ್ರಿಯ ದೇವಜನರೇ, 11ನೇ ಅಧ್ಯಾಯ 17ನೇ ವಚನದಲ್ಲಿ, ಅಲ್ಲೇ ನಿನ್ನೊಡನೆ ನಿಲ್ಲಿಸಿಕೋ, ನಾನು ಅಲ್ಲಿಗೆ ಇಳಿದು ಬಂದು ನಿನ್ನ ಸಂಗಡ ಮಾತನಾಡುವೆನು. ಅದಲ್ಲದೆ ನಾನು ನಿನಗೆ ಅನುಗ್ರಹಿಸಿರುವ ಆತ್ಮೀಯ ವರಗಳಲ್ಲಿ ಕೆಲವನ್ನು ಅವರಿಗೂ ಪಾಲು ಕೊಡುವೆನು. ಆಗ ನೀನೊಬ್ಬನೇ ಈ ಜನರ ಭಾರವನ್ನು ವಹಿಸಬೇಕಾಗಿರುವುದಿಲ್ಲ, ನಿನ್ನ ಜೊತೆಯಲ್ಲಿ ಇವರು ವಹಿಸುವರು. ಹಲ್ಲೆಲೂಯ. ಪ್ರಿಯ ದೇವಜನರೇ, ಈ ಮಾತನ್ನ ತಂದೆಯಾದ ದೇವರು ಮೋಶೆಗೆ ಹೇಳುವುದನ್ನು ನಾವು ನೋಡ್ತೀವಿ ಪ್ರಿಯರೇ. ಯಾಕೆ ಈ ಮಾತು ಮೋಶೆಗೆ ಹೇಳ್ತಾನೆ ಎಂಬುದಾಗಿ ನೋಡಿದರೆ, ಐಗುಪ್ತ ದೇಶದಿಂದ ಇಸ್ರಾಯೇಲರನ್ನ ಬಿಡಿಸಿಕೊಂಡು ಬರುವಾಗ ಹೆಚ್ಚು ಕಡಿಮೆ 24ರಿಂದ 25 ಲಕ್ಷ ಜನರು ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಯಾಕಂದರೆ ಬರೀ ಗಂಡಸರು ಮಾತ್ರ 6 ಲಕ್ಷ ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಆ ಗಂಡಸರು, ಹೆಂಗಸರು, ಮಕ್ಕಳು ಮತ್ತೆ ಅವ್ರ ಜೊತೆಲಿ ಬೇರೆ ಅನ್ಯರು ಕೂಡ ಬಂದರು ಎಂಬುದಾಗಿ ನಾವು ನೋಡ್ತೀವಿ ಪ್ರಿಯರೇ. ಇವರೆಲ್ಲರನ್ನು ಸೇರಿಸಿ ಹೆಚ್ಚು ಕಡಿಮೆ 25 ಲಕ್ಷ ಜನರು, 25 ಲಕ್ಷ ಜನರನ್ನ ಅವರ ಕಷ್ಟಗಳು, ಅವರ ನ್ಯಾಯಗಳು, ಅವರ ಇದನ್ನ ತೀರಿಸೋದಕ್ಕೆ ಮೋಶೆಗೆ ಭಯಂಕರ ಅಂತ ಕಷ್ಟ ಆಗ್ತಿತ್ತು, ಭಯಂಕರ ಅಂತ ಭಾರ ಆಗ್ತಿತ್ತು. ಅದರಿಂದ ಮೋಶೆ ದೇವರ ಹತ್ರ ಮೊರೆ ಇಡುವಾಗ ಮೋಶೆ ಈ ಒಂದು ಸಂಗತಿಯನ್ನ ದೇವರ ಕಡೆಯಿಂದ ಪಡ್ಕೊಳ್ಳೋದನ್ನ ನೋಡ್ತೀವಿ. ಏನಂದ್ರೆ ನೋಡ್ರಿ, ದೇವರು ಏನ್ ಹೇಳ್ತಾನೆ, ನೀವು ಹಿಂದಿನ ವಚನ ನೀವು ಓದಿದ್ರೆ ಇನ್ನೂ ಚೆನ್ನಾಗಿ ನಿಮ್ಗೆ ಅರ್ಥ ಆಗ್ತದೆ ಪ್ರಿಯರೇ. ಈ ಅಧ್ಯಾಯ ಪೂರ್ತಿ ಓದಿದ್ರೆ ಇನ್ನೂ ನಿಮ್ಗೆ ಅತಿ ಅಧಿಕವಾಗಿ ಅರ್ಥ ಆಗ್ತದೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಮಾತು ಏನ್ ಹೇಳ್ತಾನೆ ಅಂದ್ರೆ, ಅಲ್ಲೇ ನಿನ್ನೊಡನೆ ನಿಲ್ಲಿಸಿಕೋ, ಅಂದ್ರೆ 70 ಮಂದಿಯನ್ನು ಆರಿಸಿಕೋ ಎಂಬುದಾಗಿ ದೇವರು ಹೇಳ್ತಾರೆ.
ನಿನಗೆ ಸಹಾಯಕರಾಗಿ ನಿನ್ನ ಕೈ ಕೆಳಗೆ ಜನರ ತಪ್ಪು ಒಪ್ಪುಗಳನ್ನ ಸರಿಪಡಿಸೋದಕ್ಕೆ, ಜನರ ಮೇಲೆ ನ್ಯಾಯ ತೀರಿಸೋದಕ್ಕೆ, ಜನರ ಮೇಲೆ ನಾಯಕರಾಗಿರೋದಕ್ಕೆ ನಿನ್ನ ಕೈ ಕೆಳಗಡೆ 70 ಜನರನ್ನ ಆರಿಸಿಕೋ. ನಿನಗೆ ನನ್ನ ಅಭಿಷೇಕದ ವರ, ಆತ್ಮೀಯ ವರಗಳನ್ನು ಕೊಟ್ಟಿದ್ದೇನಲ್ಲ, ಅದರಲ್ಲಿ ಅವ್ರಿಗೂ ಕೆಲವನ್ನು ಕೊಡ್ತೀನಿ. ಅವರು ನಿನ್ನ ಜೊತೆಯಲ್ಲಿ ಪಾಲುಗಾರರಾಗಿ ಈ ಕಾರ್ಯವನ್ನು ನಿರ್ವಹಿಸುವರು, ನಿನ್ನ ಜೊತೆಗಾರರಾಗಿರುವರು ಎಂದಾಗಿ ದೇವರು ಹೇಳ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಇವತ್ತು ಅನೇಕ ಸಮಯದಲ್ಲಿ ನಾವು ಕೂಡ ಭಾರವನ್ನು ಒಬ್ಬರೇ ಹೊತ್ತುಕೊಂಡು ಹೋಗ್ತೀವಿ. ಕುಟುಂಬದ ಭಾರ ಇರ್ಬೋದು, ಗಂಡನ ಹೆಂಡತಿಯ ಭಾರ ಇರ್ಬೋದು, ಮದುವೆ ಆಗ್ಲಾರ್ದಂಥ ತಂಗಿ ತಮ್ಮನ ಭಾರ ಇರ್ಬೋದು. ಮದುವೆ ಮಾಡ್ಬೇಕಲ್ಲಪ್ಪ, ನಾನೊಬ್ಬನೇ ದುಡಿತಿದ್ದೀನಿ, ತಂಗಿಗೆ ಮದುವೆ ಮಾಡಬೇಕು, ತಮ್ಮನಿಗೆ ಮದುವೆ ಮಾಡಬೇಕು, ಅಥವಾ ನಾನು ಒಬ್ಬನೇ ದುಡಿತಿದ್ದೀನಿ, ನಮ್ಮ ಅಪ್ಪ ಅಮ್ಮನ ಸಾಕಬೇಕು ಎಂಬುದಾಗಿ ಭಾರ ಇದೆ. ಅನೇಕರಿಗೆ ಜೀವನದ ಭಾರ ಇದೆ. ಪ್ರಿಯ ದೇವ ಜನರೇ, ನಾವು ಭಾರದಲ್ಲಿ ಜೀವಿಸೋದು ದೇವರಿಗೆ ಇಷ್ಟವಿಲ್ಲ. ನಮಗೆ ಸಹಾಯ ಮಾಡೋದಕ್ಕಾಗಿ ಆತನಿದ್ದಾನೆ. ನಮ್ಮ ಭಾರವನ್ನು ಆತನು ತೆಗೆದುಕೊಳ್ಳೋದಕ್ಕೆ ಇದ್ದಾನೆ. ನಮ್ಮ ಭಾರವನ್ನು ನಮ್ಮ ತಲೆಯಿಂದ ಕೆಳಗೆ ಇಳಿಸೋದಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನಮಗೆ ಸಹಾಯಕರನ್ನಾಗಿ ದೇವರು ಎಬ್ಬಿಸ್ಲಿಕ್ಕೆ ಇದ್ದಾನೆ. ಆತನು ಸಹಾಯ ಮಾಡೋದಕ್ಕಾಗಿ ಪರಲೋಕವನ್ನು ಬಿಟ್ಟು ಈ ಭೂಲೋಕಕ್ಕೆ ಬಂದನೆಂದಾಗಿ ನಾವು ನೋಡ್ತೀವಿ ಪ್ರಿಯ ದೇವ ಜನರೇ. ಯಾರೇ ಆಗಿದ್ರು ಸರಿ, ಭಯ ಪಡಬೇಡ್ರಿ, ಚಿಂತೆ ಪಡಬೇಡ್ರಿ. ದೇವರು ನಿಮ್ಮ ಭಾರವನ್ನು ಹೊತ್ತುಕೊಳ್ಳೋದಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಸಂಸಾರ ನಡೆಸೋದು ಕಷ್ಟ ಆಗಿದೆ, ಅಥವಾ ಫ್ಯಾಕ್ಟ್ರಿ ಕೆಲಸಗಳಲ್ಲಿ ನಿನಗೊಂದು ಉನ್ನತ ಸ್ಥಾನ ಕೊಟ್ಟಾಗ ಆ ಸ್ಥಾನದಲ್ಲಿ ನಿಂತ್ಕೊಂಡು ನೀನು ನಿಭಾಯಿಸೋದಕ್ಕೆ ಕಷ್ಟ ಆಗ್ತಿದ, ಜವಾಬ್ದಾರಿಯಲ್ಲಿ ನೀನು ಮುಂದೆ ಸಾಗೋದಕ್ಕೆ ಕಷ್ಟ ಆಗ್ತದ. ಪ್ರಾರ್ಥನೆ ಮಾಡು, ದೇವರು ನಿನಗೆ ಸಹಾಯಕರನ್ನ ಎಬ್ಬಿಸ್ತಾರೆ. ಮೋಶೆಗೆ ಯಾವ ರೀತಿಯಲ್ಲಿ 70 ಜನರನ್ನ ನಾಯಕರನ್ನಾಗಿ ಎಬ್ಬಿಸಿದ್ರು, ಅದೇ ರೀತಿಯಲ್ಲಿ ನಿನ್ನಗೆ ಕೂಡ ಸಹಾಯಕರನ್ನಾಗಿ ಎಬ್ಬಿಸ್ತಾರೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಯಾವುದೇ ವಿಷಯದಲ್ಲೂ ನೋಡ್ರಿ, ಸುಮ್ಮನೆ ಎಬ್ಬಿಸಿಲ್ಲ ಅವ್ರಿಗೆ. ಆತ್ಮೀಯ ವರಗಳನ್ನು ಕೊಟ್ಟು, ಅಭಿಷೇಕವನ್ನು ಕೊಟ್ಟು ಮೋಶೆಯ ಸಂಗಡ ನೇಮಿಸೋದನ್ನು ನೋಡ್ತೀವಿ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಈ ಒಂದು ಮುಂಚೆನ ವೇಳೆಯಲ್ಲಿ ನಮಗೆ ಏನೇ ಭಾರ ಇದ್ರು ದೇವರ ಹತ್ರ ಹೇಳಿಕೊಳ್ಳೋಣ. ಎಂಥ ಭಾರ ಇರ್ಬೋದು, ಎಂಥ ಭಾರ ಇದ್ರು ದೇವರ ಹತ್ರ ಹೇಳಿಕೊಳ್ಳೋಣ. ದೇವರು ನಮ್ಮ ಭಾರವನ್ನು ತೆಗಿಲಿಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನ ಧ್ಯಾನ ಮಾಡ್ರಿ, ಓದ್ರಿ. ಹೆಚ್ಚಾಗಿ ದೇವರ ಆತ್ಮನು ನಿಮಗೆ ಇದರಲ್ಲಿರ್ತಕ್ಕಂಥ ರಹಸ್ಯಗಳನ್ನ ಆತನ ತಿಳಿಸಲಿಕ್ಕೆ ಇಷ್ಟಪಡ್ತಾನೆ ಪ್ರಿಯರೇ. ನೀವು ಒಬ್ಬೊಬ್ರು ಈ ಅಧ್ಯಾಯದಲ್ಲಿರ್ತಕ್ಕಂಥ ರಹಸ್ಯಗಳನ್ನ ತಿಳ್ಕೋಬೇಕನ್ನೋದೇ ಆತನ ಬಯಕೆಯಾಗಿದೆ ಪ್ರಿಯರೇ. ಪ್ರಿಯ ದೇವಜನರೇ, ಸಮಯ ಕೊಟ್ಟು ದೇವರ ವಾಕ್ಯವನ್ನು ಧ್ಯಾನ ಮಾಡ್ರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮನ್ನು ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ರಕ್ಷಕ, ನೀವು ಸ್ವಾಮಿ, ನಾವು ಕರ್ತನೆ ಭಾರವುಳ್ಳವರಾಗಿ ಜೀವಿಸೋದು ಇಷ್ಟಪಡುವ ದೇವರಲ್ಲ ಸ್ವಾಮಿ. ನಮ್ಮ ಭಾರವನ್ನು ನಮಗೆ ಹಗುರ ಮಾಡೋದಕ್ಕಾಗಿ ಸ್ವಾಮಿ ನೀವು ಬಂದ ದೇವರು ಕರ್ತನೆ. ಮೋಶೆಗೆ ಯಾವ ರೀತಿಯಲ್ಲಿ ಸ್ವಾಮಿ ಸಹಾಯಕರನ್ನು ಕೊಟ್ಟರು ಸ್ವಾಮಿ, ಅದೇ ರೀತಿಯಲ್ಲಿ ಕರ್ತನೆ ಇವತ್ತು ದೊಡ್ಡ ದೊಡ್ಡ ಜವಾಬ್ದಾರಿಗಳಿರತಕ್ಕಂಥವ್ರು, ಭಾರ ಜೀವಿತನೇ ಭಾರ ಅನಿಸಿಕೊಂಡವರು ಕರ್ತನೆ ಎಷ್ಟೋ ಜನರಿದ್ದಾರೆ. ಅವರೆಲ್ಲರಿಗೂ ನೀವು ಸಹಾಯಕರಾಗಿರ್ರಿ ಸ್ವಾಮಿ, ಸಹಾಯಕರನ್ನು ಎಬ್ಬಿಸ್ರಿ ಸ್ವಾಮಿ, ಬಲಪಡಿಸಿ ಕೇಳಿಕೊಳ್ತಾರೆ ರಾಜ. ಕರ್ತನೆ, ಯಾರೆಲ್ಲ ಈ ವಾಕ್ಯಗಳನ್ನ ಧ್ಯಾನ ಮಾಡ್ತಾರೆ ಸ್ವಾಮಿ, ಅವರಿಗೆ ಇನ್ನೂ ಹೆಚ್ಚಿನ ಆತ್ಮೀಯ ರಹಸ್ಯಗಳನ್ನ ತಿಳಿಸ್ರಪ್ಪ, ಆತ್ಮೀಯ ವರಗಳಿಂದ ತುಂಬಿಸ್ರಿ ಸ್ವಾಮಿ, ಆತ್ಮನ ಫಲಗಳಿಂದ ಅವ್ರನ್ನ ತುಂಬಿಸ್ರಿ ಅಂತ ಕೇಳಿಕೊಳ್ತಾರೆ ರಾಜ. ಕರ್ತನೆ, ನಮ್ಮ ಮಕ್ಕಳನ್ನು ಸ್ವಾಮಿ ಸಂಪೂರ್ಣವಾಗಿ ಕರ್ತನೆ ನಿಮ್ಮ ಹತೋಟಿಗೆ ತೆಗೆದುಕೊಂಡು ನೀವು ನಡೆಸಿಕೊಡಬೇಕಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರನ್ನು ಕರ್ತನ ಯೇಸು ಕ್ರಿಸ್ತನು ಮತ್ತೊಂದು ಸಲ ಆಶೀರ್ವಾದ ಮಾಡಲಿ. ಮತ್ತೆ ಈ ವಾಕ್ಯಗಳನ್ನ ಧ್ಯಾನ ಮಾಡಬೇಕಾಗಿ ಪ್ರೀತಿಯಿಂದ ನಿಮ್ಮನ್ನು ಕೇಳಿಕೊಳ್ತೀನಿ. God bless you. Amen.